ಸ್ನೇಹಿತರೆ, ಸಿನಿಮಾ ಸುದ್ದಿಗೆ ಎಲ್ಲರಿಗೂ ನಮಸ್ಕಾರ. ನಾನು ಅಣ್ಣಯ್ಯ ನಾಯಕ್. ಸ್ನೇಹಿತರೆ, ಐದು ದಿನಗಳ ಅಂತರದಲ್ಲಿ you I ಮತ್ತು ಮ್ಯಾಕ್ಸ್ ಚಿತ್ರಗಳು ಬಿಡುಗಡೆ ಆಗುತ್ತಿರುವುದರಿಂದ ತಮ್ಮ ನಡುವೆ ಯಾವುದೇ ಕ್ಲಾಶ್ ಇಲ್ಲ ಎಂದು ಉಪೇಂದ್ರ ಮತ್ತು ಸುದೀಪ್ ಇಬ್ಬರು ಕೆಲವು ದಿನಗಳ ಹಿಂದೆಯೇ ಹೇಳಿಕೊಂಡಿದ್ದರು. ಮತ್ತು ಇದರಿಂದ ಉಪೇಂದ್ರ ಅವರ ಸಿನಿಮಾಗೆ ಯಾವುದೇ ಸಮಸ್ಯೆ ಆಗುವುದಿಲ್ಲ, ಆ ಚಿತ್ರದ ಬಗ್ಗೆ ನಾವು ಹೆದರಬೇಕೆಂದು ಸುದೀಪ್ ಹೇಳಿದ್ದರು. ಆದರೆ ಈಗ ಮ್ಯಾಕ್ಸ್ ಚಿತ್ರದ ಬಿಡುಗಡೆಗೆ ಹೆದರಿ ಆರು ಕನ್ನಡ ಚಿತ್ರಗಳು ಮುಂದೂಡಲ್ಪಟ್ಟಿವೆ. ಹೌದು ಸ್ನೇಹಿತರೆ, ಡಿಸೆಂಬರ್ ಇಪ್ಪತ್ತೇಳರಂದು ಬಿಡುಗಡೆ ಮಾಡಬೇಕೆಂದು ಕೆಲವು ಚಿತ್ರತಂಡಗಳು ತಯಾರಿ ನಡೆಸಿದ್ದವು. ಆದರೆ ಈಗಿನ ಬೆಳವಣಿಗೆಯಿಂದ ರಿಸ್ಕ್ ಬೇಡ ಎಂಬ ಕಾರಣಕ್ಕೆ ಆ ಚಿತ್ರಗಳು ಮುಂದಿನ ವರ್ಷಕ್ಕೆ ಮುಂದೂಡಲ್ಪಟ್ಟಿವೆ. ಡಿಸೆಂಬರ್ ಇಪ್ಪತ್ತೇಳರಂದು ತಮ್ಮ ಚಿತ್ರಗಳ ಬಿಡುಗಡೆ ಮಾಡುತ್ತಿರುವ ಕುರಿತು ರಾಜ್ಯವರ್ಧನ್ ಅಭಿನಯದ ಗಜರಾಮ, ರಿಷಿ ಅಭಿನಯದ ರುದ್ರ ಗರುಡ ಪುರಾಣ, ಜೆ ಪಿ ಅಭಿನಯದ ಭಗೀರಥ, ಗುರುನಂದನ್ ಅಭಿನಯದ ರಾಜು ಜೇಮ್ಸ್ ಬಾಂಡ್ ಚಿತ್ರತಂಡಗಳು ಒಂದೆರಡು ತಿಂಗಳುಗಳ ಹಿಂದೆಯೇ ಅಧಿಕೃತವಾಗಿ ಘೋಷಿಸಿದ್ದವು. ಚಿತ್ರದ ಬಿಡುಗಡೆ ದಿನಾಂಕ ಪ್ರಕಟವಾಗುವುದರ ಜೊತೆಗೆ ಆ ದಿನದಂದು ಚಿತ್ರ ಬಿಡುಗಡೆ ಮಾಡುವುದಕ್ಕೆ ಆ ತಂಡಗಳು ಸಿದ್ಧತೆ ನಡೆಸಿದ್ದವು. ಇದಲ್ಲದೆ ಶರಣ್ ಅಭಿನಯದ ಚೂಮಂತರ್ ಮತ್ತು ಪ್ರಜ್ವಲ್ ಅಭಿನಯದ ರಾಕ್ಷಸ ಚಿತ್ರಗಳು ಸಹ ಅಂದು ಚಿತ್ರ ಬಿಡುಗಡೆ ಮಾಡುವುದಕ್ಕೆ ತಯಾರಿ ನಡೆಸಿದ್ದವು. ಆದರೆ ಬಿಡುಗಡೆ ದಿನಾಂಕವನ್ನು ಘೋಷಿಸಿರಲಿಲ್ಲ. ಹೀಗಿರುವಾಗಲೇ ಮ್ಯಾಕ್ಸ್ ಬಿಡುಗಡೆ ಘೋಷಣೆಯಾಗಿದೆ. ಹಾಗೆ ನೋಡಿದರೆ ಕ್ರಿಸ್ಮಸ್ ಸಂದರ್ಭದಲ್ಲಿ ಚಿತ್ರ ಬಿಡುಗಡೆ ಮಾಡುವುದಾಗಿ ಮೊದಲು ಘೋಷಿಸಿದ್ದು ದರ್ಶನ್ ಅಭಿನಯದ the devil ಚಿತ್ರತಂಡ, ಹಾಗೆಯೇ ಧ್ರುವ ಸರ್ಜಾ ಅಭಿನಯದ ಕೇಡಿ ಚಿತ್ರವು. ಈ ಎರಡು ಚಿತ್ರವನ್ನು ಡಿಸೆಂಬರ್ ತಿಂಗಳಲ್ಲಿ ಬಿಡುಗಡೆ ಮಾಡುವುದಾಗಿ ನಿರ್ದೇಶಕ ಪ್ರೇಮ್ ಹೇಳಿಕೊಂಡಿದ್ದರು. ಆದರೆ ಈ ಎರಡು ಚಿತ್ರಗಳ ಚಿತ್ರೀಕರಣ ಅಂದುಕೊಂಡಂತೆ ಮುಗಿಯದ ಕಾರಣ ಇವೆರಡು ಚಿತ್ರಗಳು ಮುಂದಕ್ಕೆ ಹೋಗಿವೆ. ಇನ್ನು ಡಿಸೆಂಬರ್ ಅಂತ್ಯದಲ್ಲಿ ಖಾಲಿ ಇದ್ದ ಕಾರಣ ಡಿಸೆಂಬರ್ ಇಪ್ಪತ್ತು you I ಚಿತ್ರವನ್ನು ಬಿಡುಗಡೆ ಮಾಡುವುದಾಗಿ ಚಿತ್ರತಂಡ ಘೋಷಿಸಿತು. ಇನ್ನು you I Chitra December ಇಪ್ಪತ್ತರಂದು ಬಿಡುಗಡೆಯಾಗುತ್ತಿರುವುದರಿಂದ ಡಿಸೆಂಬರ್ ಇಪ್ಪತ್ತೇಳರಂದು ಖಾಲಿ ಇದೆ ಎಂಬ ಕಾರಣಕ್ಕೆ ಗಜರಾಮ, ರುದ್ರ ಗರುಡ ಪುರಾಣ, ಭಗೀರಥ, ರಾಜು ಜೇಮ್ಸ್ ಬಾಂಡ್ ಚಿತ್ರಗಳನ್ನು ಆ ದಿನ ಬಿಡುಗಡೆ ಮಾಡಲು ಆ ಚಿತ್ರತಂಡಗಳು ಘೋಷಿಸಿದವು. ಕೊನೆಗೆ ಡಿಸೆಂಬರ್ ಇಪ್ಪತ್ತೈದಕ್ಕೆ ಮ್ಯಾಕ್ಸ್ ಘೋಷಣೆ ಮಾಡುವ ಮೂಲಕ ಎಲ್ಲರ ಯೋಚನೆಗಳು ಸಹ ತಲೆ ಕೆಳಗಾಗಿವೆ. ಡಿಸೆಂಬರ್ ಇಪ್ಪತ್ತರಂದು you I ಬರುವುದರಿಂದ ಹಲವು ಪ್ರಮುಖ ಚಿತ್ರಮಂದಿರಗಳು ಅದರ ಪಾಲಾಗುತ್ತಿವೆ. ಇನ್ನು ಡಿಸೆಂಬರ್ ಇಪ್ಪತ್ತೈದಕ್ಕೆ ಮ್ಯಾಕ್ಸ್ ಬಂದರೆ ಅದಕ್ಕೂ ದೊಡ್ಡ ಮಟ್ಟದಲ್ಲಿ ಚಿತ್ರಮಂದಿರಗಳು ಸಿಗುತ್ತಿವೆ. ಹೀಗಿರುವಾಗ ತಮಗೆ ಚಿತ್ರಮಂದಿರಗಳ ಸಮಸ್ಯೆ ಎದುರಾಗುತ್ತಿವೆ ಎಂಬ ಕಾರಣಕ್ಕೆ ಆರು ಚಿತ್ರಗಳು ಮುಂದಕ್ಕೆ ಹೋಗಿವೆ. ಈ ಪೈಕಿ ಚೂಮಂತರ್ ಚಿತ್ರವನ್ನು ಜನವರಿ ಹತ್ತಕ್ಕೆ ಮುಂದೂಡಲಾಗಿದೆ. ರುದ್ರ ಗರುಡ ಪುರಾಣ ಚಿತ್ರವನ್ನು ಜನವರಿ ಇಪ್ಪತ್ನಾಲ್ಕಕ್ಕೆ ಮುಂದೂಡಲಾಗಿದೆ. ಮಿಕ್ಕ ಚಿತ್ರಗಳ ಹೊಸ ಬಿಡುಗಡೆ ದಿನಾಂಕಗಳು ಇನ್ನಷ್ಟೇ ಘೋಷಣೆಯಾಗಬೇಕಿವೆ. ಸ್ನೇಹಿತರೆ, ಇಷ್ಟು ಸಿನಿಮಾಗಳ ಪೈಕಿ ನಿಮ್ಮ ನೆಚ್ಚಿನ ಸಿನಿಮಾ ಯಾವುದು, ಯಾವ ಸಿನಿಮಾಗೆ ಥಿಯೇಟರ್ ನೋಡಲು ಹೋಗುತ್ತೀರಿ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ನಮಸ್ಕಾರ.